ಹಾಯ್, ಹಲೋ, ನಮಸ್ತೆ, Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಹಲ್ಕಾ ಡಾನ್ ಅನ್ನೋ ಸಿನಿಮಾ ಇವತ್ತು ಅನೌನ್ಸ್ ಆಗಿದೆ. ದೊಡ್ಡ ಬ್ಲೆಸ್ಸಿಂಗ್ಸೇ ಇತ್ತು ಅಂತ ಹೇಳಬಹುದು. ನಮ್ಮ ಸುಂದರಿ ಅಮೃತ ಅಯ್ಯಂಗಾರ್ ಈ ಸಿನಿಮಾದಲ್ಲಿ ನಮ್ಮನ್ನು ಭರ್ಜರಿಯಾಗಿ ರಂಜಿಸೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಒಂಥರ ಇವತ್ತು ನಮಗೆ ಸಂಭ್ರಮ ಅಂತ ಅನಿಸ್ತು. ಇನ್ನು ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದ್ದೀರಾ, ಸಿನಿಮಾದಲ್ಲಿ ಹೀರೋಯಿನ್ ಆಗಿದ್ದೀರಾ. ಈ ಹಲ್ಕಾ ಡಾನ್ ಇವತ್ತೆಲ್ಲ ದೊಡ್ಡ ದೊಡ್ಡವರ ಬ್ಲೆಸ್ಸಿಂಗ್ಸ್ ಸಿಕ್ತು, ಆ ಖುಷಿಯನ್ನ ಹೇಳೋದಾದ್ರೆ?
ತುಂಬಾ ಖುಷಿ ಆಗ್ತಾ ಇದೆ. ಅಂದರೆ ಆ್ಯಕ್ಚುಲಿ KP Srikanth sir ಅಂತ ಅಂದರೆ ಯೂಶಲಿ ಗೊತ್ತು, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಶಿವಣ್ಣ ಅಂತೂ 100% ಬರ್ತಾರೆ ಅನ್ನೋದು ಖುಷಿ ಇತ್ತು. ಆ್ಯಂಡ್ ಆ ಸ್ಟಾರ್ಟಿಗೆ ನಾನು ಕಾಯ್ತಾ ಇದ್ದೆ. ಬಟ್ ಎಕ್ಸ್ಟ್ರಾ ಪ್ಯಾಕೇಜ್ ನನಗೆ ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಟು ಸಿ ಸುದೀಪ್ ಸರ್, ರಚಿತಾ ರಾಮ್ ಅವರಾಗಲಿ, ದುನಿಯಾ ವಿಜಯ್ ಸರ್ ಆಗಲಿ, ಶೈಲಜಾ ಮ್ಯಾಮ್, ಚಂದ್ರು ಸರ್, ಎಲ್ಲರೂ ನೋಡಿ ತುಂಬಾ ಖುಷಿ ಆಯಿತು. ಅಂದರೆ ಒಂದು ಎನರ್ಜಿನೇ ಅಷ್ಟು ಚೆನ್ನಾಗಿತ್ತು. ಸಿನಿಮಾದ ಎಲ್ಲ ದೊಡ್ಡ ದೊಡ್ಡ ನಟರು ಇವತ್ತು ಬ್ಲೆಸ್ ಮಾಡೋಕ್ಕೆ ಬಂದಿದ್ರು ಅಂತಂದರೆ ವರ್ತ್ the weight ಅಂತ ಅನಿಸ್ತು. ತುಂಬ ವೆಯ್ಟ್ ಮಾಡ್ತಾ ಇದ್ದೆ ಒಂದೊಳ್ಳೆ ಸ್ಕ್ರಿಪ್ಟಿಗೆ. ಡೆಫಿನೆಟ್ಲಿ ಇದು ಈ ಸಿನಿಮಾದಿಂದ ತುಂಬ ಚೆನ್ನಾಗಿ ಓಪನ್ ಆಗಿದೆ.
ಓಕೆ, ಒಂದು ಮಾತು ಹೇಳಿದ್ರು ನನಗೆ ನಿಮ್ಮ ವಿಜಯ್ ಸರ್ ಹೇಳುವಾಗ, ಏ ನನ್ನ ಮಗಳು, ನೀನು ಮಗಳ ಥರ ಕಾಣಿಸ್ತೀಯಾ ಅಂತ ಹೇಳಿ. ಸೊ ಅದನ್ನ ಹೇಳೋದಾದ್ರೆ ಹೇಗೆ ಹೇಳ್ತಾರೆ ಈಗ? ಹಾಗಾದ್ರೆ ನೀವು ಹೀರೋ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದನ್ನ ಬಿಡಬೇಕಾಗುತ್ತೆ.
ಅಲ್ಲ, ಅದನ್ನು ನಾನು ತುಂಬ ಸತಿ ಹೇಳಿದ್ದೀನಿ. ಅಲ್ಲ ಸರ್, ನೀವು ಯಾಕೆ ನನ್ನನ್ನು ಹಾಕೊಂಡು ಸಿನಿಮಾ ಮಾಡಲ್ಲ ಸರ್? ಬಂದಾಗೆಲ್ಲ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೋಗ್ತೀರಾ, ನೀವು ನನಗೊಂದು ಸಿನಿಮಾ ಕೊಟ್ಟಿಲ್ಲ ಅಂತಂದರೆ, ತೋ ಕಂದ ನನ್ನ ದೊಡ್ಡ ಮಗಳ ಥರ ಇದೆಯಾ ನೀನು, ನಾನು ಹೆಂಗೆ ಆ್ಯಕ್ಟ್ ಮಾಡಲಿ ಅಂತ ಹೇಳೋರು ನನಗೆ. ಅದನ್ನು ಇವತ್ತು ಕೂಡ ಹೇಳಿದ್ರು. ಆ್ಯಂಡ್ ಡೆಫಿನೆಟ್ಲಿ ಅವ್ರ ದೊಡ್ಡ ಮಗಳು ನಾನು ತುಂಬ ರೆಸೆಂಬಲ್ ಆಗ್ತೀವಿ. I keep telling that. But ತುಂಬಾ ಖುಷಿ ಆಯಿತು. ಅಂದರೆ ಅವ್ರು ಒಂದು ಅಷ್ಟು ದೊಡ್ಡ ಹೀರೋ, ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಾರೆ. ಎಲ್ಲೇ ಇರಲಿ, ನಾನು ಎಲ್ಲೇ ಇದ್ರೂ ಹುಷಾರಾಗಿ ಮನೆಗೆ ತಲುಪಿದ್ಯಾ, ಹುಷಾರಾಗಿ ನೋಡ್ಕೊಂಡ್ಯಾ ಅಂತ ಅಷ್ಟು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ I'm very blessed. ನಂಗೆ ತುಂಬ ಖುಷಿ. ಅವ್ರ ಜೊತೆ ಸಿನಿಮಾ ಮಾಡಿಲ್ಲ ಅಂತ ಒಂದು ಬೇಜಾರಿದೆ. ಸರ್, ನಾನು ನಿಮ್ಮ ಮಗಳ ಥರ ಕಾಣಿಸ್ತೀನಿ, ಬಟ್ ಸ್ಟಿಲ್ ನಾನು I really want to act with him because he's such a wonderful actor.
Okay, Halka Don ಬಗ್ಗೆ ನಿಮಗೆ ಎಷ್ಟಿದೆ ನಿರೀಕ್ಷೆ, ಎಷ್ಟು ಖುಷಿ ಇದೆ ಈ ಅವಕಾಶ ನಿಮಗೆ ಸಿಕ್ಕಿದ್ದಕ್ಕೆ?
Yeah, ತುಂಬಾ ಖುಷಿ ಇದೆ. ಅಂದರೆ ನನಗೆ ಒಂದು ಮಾಸ್ ಸಿನಿಮಾ ಮಾಡ್ಬೇಕನ್ನೋದು ಒಂದು ಆಸೆ ಇತ್ತು. ಯೂಶ್ವಲಿ ನಾನು ನನ್ನ ಟಗರು ಸಲಗ ನೋಡಿದಾಗ್ಲೂ ಅಷ್ಟೇ KP ಸರ್ಗೆ ಹೇಳ್ತಿದ್ದೆ, ಸರ್ ಮಾಸ್ ಸಿನಿಮಾಗಳನ್ನ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರಾ ನೀವು, ಎಷ್ಟು ಚೆನ್ನಾಗಿ ರಿಲೀಸ್ ಮಾಡ್ತೀರಾ ಅಂತ. ಆ್ಯಂಡ್ ಇದು ಕತೆ ಹೇಳಿದಾಗ ನನಗೆ ಒಂದಿಷ್ಟು ಫೋಟೋಸ್ ಮುಂಚೆ ಕಳ್ಸ್ಕೊಂಡ್ರು. ಫೋಟೋಸ್ ಕಳ್ಸ್ಕೊಂಡಾಗ ನಂಗೆ ಕ್ಯೂರಿಯಾಸಿಟಿ ಇತ್ತು, KP sir photo ಯಾಕೆ ಕಳ್ಸ್ಕೊಂಡ್ರು, ಯಾವ ಸಿನಿಮಾ ಮಾಡ್ತಿರ್ಬೋದು ಅಂತ. ಅದು ಒಂದು ಒನ್ ಮಂತ್ ಆ ಕ್ಯೂರಿಯಾಸಿಟಿಲೇ ಇದ್ದೆ ನಾನು. ಆಮೇಲೆ when I got to know Pramod ಅವ್ರು ಮಾಡ್ತಿದ್ದಾರೆ, ಕತೆ ಹೇಳಾದ್ಮೇಲೆ ನನಗೆ ಪ್ರಮೋದ್ ಅವ್ರು ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಸೊ ಅಲ್ಲಿ ತನಕ ನಾನು ಇಮ್ಯಾಜಿನ್ನು ಮಾಡ್ಕೊಂಡಿರ್ಲಿಲ್ಲ ಅವ್ರ ಕತೆ ಹೇಳಬೇಕಾದ್ರೆ. ಸೊ ನಾನು ಯಾರನ್ನ ಇಮ್ಯಾಜಿನ್, ನನ್ನ ಕತೆ ಹೇಳ್ಬೇಕಾದ್ರೆ ಯಾರನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಓಕೆ ಶಿವಣ್ಣ ಮಾಡೋದಕ್ಕಾಗಲ್ಲ ಅನ್ಸುತ್ತೆ, ಈ ಥರ ಶಿವಣ್ಣ ಈ ಥರ ಟೈಟಲ್ ಮತ್ತು ಈ ಥರ ಒಂದಿಷ್ಟು ಬೀಪತ್ಸ್ ಎಲ್ಲ ಇತ್ತು, ಯಾರು ಮಾಡ್ತಾರೆ ಅಂತ ಅನ್ಕೋತಿದ್ದೆ. ಆ್ಯಂಡ್ ಪ್ರಮೋದ್ ಮಾಡ್ತಾರೆ ಅಂತ ಗೊತ್ತಾದಾಗ ತುಂಬಾ ಖುಷಿ ಆಯಿತು. So yeah, it started like that.
Super.
ಕಿಚ್ಚ ಸುದೀಪ್ ಸರ್ ಕೂಡ ಬಂದಿದ್ರು, ಅವರ ಆಶೀರ್ವಾದ ಸಿಕ್ತು. ನೀವು ಅವ್ರ ಫ್ಯಾಮಿಲಿ ತುಂಬ ಹತ್ರದಲ್ಲಿದ್ದೀರಾ, ಅವ್ರ ಮಗಳಿಗೆ ನೀವು ತುಂಬ ಕ್ಲೋಸು. ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಪ್ರೀತಿ ಸಿಕ್ಕಿದೆಯಲ್ಲ, ಅವ್ರ ಮಗಳ ಜೊತೆ ಅಷ್ಟು ಆತ್ಮೀಯರಾಗಿರೋದು, ಅವ್ರ ಜೊತೆ ಫ್ರೆಂಡ್ಶಿಪ್ ಇದೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಏ ಇಲ್ಲ, ತುಂಬ ಖುಷಿ. I think Sudeep sir entire family ತುಂಬ ವೆಲ್ಕಮಿಂಗ್. ಯಾರೇ ಮನೆಗೆ ಹೋದ್ರೂ ಕರೆದು ಕೂರಿಸಿ ಊಟ ಹಾಕ್ತಾರೆ. ಆ್ಯಂಡ್ ಆಲ್ಸೋ ಸಾನ್ವಿ ಅವರು ಅಷ್ಟೇ, very very beautiful singer she's. ಅದಿನ್ನೂ ನನಗೆ ಇನ್ನೂ ಹೆಚ್ಚು ಹೆಚ್ಚು ಟ್ಯಾಲೆಂಟ್, ಅವ್ರು ಹೆಚ್ಚು ಹೆಚ್ಚು ಹಾಡುಗಾರಿಕೆ ಜಾಸ್ತಿ ಬರಬೇಕು, ನಾನು ಕಾಯ್ತಾ ಇದ್ದೀನಿ. And also she's one of my favourites. And also Sudeep sir is one of my favourite actors. So ಅವ್ರನ್ನೂ ಇವತ್ತು ನೋಡಿದಾಗ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದು ಆ್ಯಕ್ಚುಲಿ ಸರ್ಪ್ರೈಸ್ ನನಗೆ ನೆನ್ನೆ ಮೊನ್ನೆ ಗೊತ್ತಾಗಿದ್ದು ಸರ್ ಬರ್ತಾ ಇದ್ದಾರೆ ಅಂತ. ಸೊ ತುಂಬ ಫಾರ್ಚುನೇಟ್ ಅನಿಸುತ್ತೆ.
ಓಕೆ, ಅಮ್ಮ ಎಲ್ಲೋದ್ರೂ ಕೂಡ ಅಮ್ಮ ಸಾಥ್ ಕೊಡ್ತಾರೆ ನಿಮಗೆ, ಎಲ್ಲೇ ಹೋದ್ರು ಕೂಡ. ನಿಮ್ಮಿಬ್ಬರನ್ನ ನೋಡೋದೇ ನಮ್ಗೆ ಖುಷಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾರು ಆಗ್ತಾ ಇದ್ದಾಗ ಅದನ್ನ ನೋಡಿ ನಾವಂತೂ ಸಂಭ್ರಮಿಸ್ತೀವಿ. ಅಮ್ಮನ ಪ್ರೀತಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಎಲ್ರಿಗೂ ಅಮ್ಮ ಸ್ಪೆಷಲ್ಲೇ, ನಿಮ್ಮ ಲೈಫಲ್ಲಿ ಅಮ್ಮ?
ನನ್ನ ಲೈಫಲ್ಲಿ ತುಂಬ ಸ್ಪೆಷಲ್, because ತುಂಬ ಆಲ್ಮೋಸ್ಟ್ 120-26 ಇಯರ್ಸ್ ಅಮ್ಮನೇ ನೋಡ್ಕೊಂಡಿಯಾರ ನಾನು ಒಬ್ಬರೇ. ಸೊ ನನಗೆ ತಂದೆ ತಾಯಿ ಎಲ್ಲ ಅವರೇನೆ. ಸೊ ಎಲ್ಲಿ ಹೋದ್ರೂ ಇರ್ತಾರೆ. ತಂದೆ ತಾಯಿ ಅನ್ನೋದಕ್ಕಿಂತ I think she is my best friend. ಅವ್ರ ಹತ್ರ ಮನೆಗೆ ಬಂದು ಏನು ಬೇಕಾದರೂ ಹೇಳ್ಬೋದು, ಏನು ಬೇಕಾದರೂ ಹೇಳ್ಕೊಂಡು ಅಳ್ಬೋದು. ನನಗೂ ನಂದು ಅವ್ರದ್ದು ಮಧ್ಯೆ ಯಾವುದು ಸೀಕ್ರೆಟ್ಸ್ ಇರಲ್ಲ. ಸೊ ಏನೇ ಇದ್ರೂ ನಾನು ಅವ್ರಿಗೆ ಹೇಳ್ತೀನಿ, ಅವ್ರು ನಾನು ಸಜೆಸ್ಟ್ ಮಾಡ್ತಾರೆ. ಈ ಸಿನಿಮಾಲೂ ಅಷ್ಟೇ, ನಾನು ಹೇಳಿದ ತಕ್ಷಣ ಅಮ್ಮ ಡೇಟರ್ ಹಾಂ ಏನೋ ಅಂದರು. ಅಲ್ಕಾನ ಅಲ್ಕಾಲಮ್ಮ ಹಲ್ಕಾ ಅಂತಂದೆ. ಓ ಹಲ್ಕಾನಾ, ಓಕೆ ಓಕೆ, ಯಾರು ಮಾಡ್ತಾ ಇದ್ದಾರೆ ಅಂತೆಲ್ಲ ಕೇಳಿ ತುಂಬ ಖುಷಿಪಟ್ಟರು. ಇಲ್ಲ ಇಲ್ಲ, ನೀನು ಮಾಡಬೇಕು ಅಂದರೆ ನಿನ್ನ ಕ್ಯಾಲಿಬರ್ಗೆ ನೀನು ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡಬೇಕು ಅಂತ. I think ಈ ಸಿನಿಮಾಗೆ one of the biggest support ಅಮ್ಮ ಕೊಟ್ಟಿದ್ದಾರೆ.
ಓಕೆ, ಅಮ್ಮ ಆಲ್ಮೋಸ್ಟ್ ಎಲ್ಲ ಮನೇಲಿ ಹೇಳ್ತಾರೆ, ಹೆಣ್ಮಕ್ಳು ಒಂದು 19 ವರ್ಷದಾಗ ಮದುವೆ ಮಾಡಬೇಕು, ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳಿ. 100% ನಿಮ್ಮಮ್ಮನೂ ಮನೇಲಿ ಹೇಳ್ತಿರ್ತಾರೆ, ಮದುವೆ ಮಾಡಬೇಕು, ನಿನಗೆ ಹುಡುಗ ಹುಡ್ಕೋದ ಏನು ಕತೆ ಅಂತೇಳಿ. ಇದು ಪ್ರಶ್ನೆಗಳು ಬಂದಾಗ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ? ನಿಮ್ಮ ಮದುವೆ ಯಾವಾಗ ಅಂತ ಹೇಳಿ?
ಇಲ್ಲ, ಇದು ಉಲ್ಟಾ. ನಮ್ಮಮ್ಮ ಹೇಳ್ತಾರೆ, ನಿನಗೆ ಯಾವತ್ತೂ ನೀನು ರೆಡಿ ಇದೆಯಾ, ನಿನಗೆ ಯಾವತ್ತೂ ಈ ಹುಡುಗ ನಿನಗೆ ಕರೆಕ್ಟ್ ಅನಿಸ್ತಾನೆ, ಅಲ್ಲಿ ತನಕ ನೀನು ಟೈಮ್ ತಗೋ, ರಶ್ ಮಾಡಬೇಡ ಅಂತಾರೆ ನಮ್ಮಮ್ಮ. ಉಲ್ಟಾ, she is always supported. Time ತೊಗೊಂಡು ನಿನಗೆ ಯಾರು ಸೆಟ್ ಆಗ್ತಾರೋ ಅವ್ರನ್ನೇ ಆಗು, ಅರ್ಜೆಂಟಲ್ಲಿ ಹರಿಬರಿಯಲ್ಲಿ ಆಗಬೇಡ ಅಂತ ಯಾವತ್ತೂ ಹೇಳ್ತಾರೆ. Because ಜೀವನ ತುಂಬ ದೊಡ್ಡದು ಆ್ಯಂಡ್ ಮದುವೆ ಅನ್ನೋದು ತುಂಬ ದೊಡ್ಡದು, ತುಂಬ ದೊಡ್ಡ ಡಿಸಿಷನ್ ಮಾಡೋದಕ್ಕೆ. So she is always been there. ನಾನು ಯಾವತ್ತು ಅವರಿಗೆ ನಾನೇ ಕೇಳ್ತಾ ಇರ್ತೀನಿ, ಅಮ್ಮ ದೇವಸ್ಥಾನದಲ್ಲಿ ಎಲ್ಲ ಏನೇನೋ ಕೇಳ್ತಾ ಇರ್ತೀಯ, ನನ್ನ ಮದುವೆ ವಿಷಯ ಯಾಕೆ ಕೇಳಲ್ಲ ನೀನು ಅಂತ. ಅದು ಟೈಮ್ ಬಂದಾಗ ಆಗುತ್ತೆ ಕಂದ, ನಾವೇನು ಫೋರ್ಸ್ ಮಾಡಾಗುತ್ತಾ ಅಂತ ಹೇಳ್ತಾರೆ. So I think she is been the biggest support. ನನಗಿಂತ ಜಾಸ್ತಿ ಧೈರ್ಯ ಅವ್ರಿಗೆ ಇದೆ ಅನಿಸುತ್ತೆ ಅದು ವಿಷಯದಲ್ಲಿ. ಅದ್ರಲ್ಲಿ ನಮ್ಮ ಮನೇಲಿ ಸ್ವಲ್ಪ ಉಲ್ಟಾ.
ಹೇಗಿರ್ಬೇಕು ಮ್ಯಾಮ್ ನೀವು ಮದುವೆ ಆಗೋ ಹುಡುಗ?
ಸ್ವಲ್ಪ ಆ ಅಂತ ಅಂದ್ಬಿಟ್ಟು ಪಾಸ್ ಕೊಟ್ಟೆ. ಇಲ್ಲ, ಜಾಸ್ತಿ ಟ್ರಸ್ಟ್ ಇರಬೇಕು, ಜಾಸ್ತಿ ಪ್ರೀತಿ ಮಾಡಬೇಕು. I think respect, mutual respect is very important. ಪ್ರೀತಿಲಿ ರೆಸ್ಪೆಕ್ಟ್ ಇದ್ದರೆ ಪ್ರೀತಿ ಆಟೋಮೆಟಿಕ್ಕಾಗಿ ಜೊತೆಗೆ ಬರೋದಕ್ಕೆ. ಸೊ ಅದೊಂದು ರೆಸ್ಪೆಕ್ಟ್ ಮತ್ತು ಟ್ರಸ್ಟ್ ಬಿಲ್ಡ್ ಮಾಡುವಂಥ ಹುಡುಗ ಸಿಕ್ಕಿದ್ರೆ I will be happy to surrender.
ಮುಂದಿನ ಪ್ರಾಜೆಕ್ಟ್ಗಳು ಇದು ಇವ್ರ ಜೊತೆ ಬೇರೆ ಯಾವುದೆಲ್ಲ ಇದೆ?
<laughs> ಫಾದರ್ ರಿಲೀಸ್ ಆಗ್ತಾ ಇದೆ, ಫಾದರ್ ಆಲ್ಮೋಸ್ಟ್ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು 2 ಸ್ಕ್ರಿಪ್ಟ್ ಡಿಸ್ಕಷನ್ಸ್ ಆಗ್ತಾ ಇದೆ, ಆದಷ್ಟು ಬೇಗ ಅದನ್ನು ಕೂಡ ತಿಳಿಸ್ತೀನಿ.
Yes ma'am, thank you so much and all the best sir.
Yes, thank you, thank you so much.
Thank you. Yes ವೀಕ್ಷಕರೇ, ಇದು ಅಮೃತ ಅಯ್ಯಂಗಾರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.